chuchutv
ಕತೆ ಕೇಳುವ ಹೊತ್ತು.
ಒಂದಾನೊಂದು ಕಾಲದಲ್ಲಿ ಗಂಡ ಹೆಂಡತಿ ಇದ್ದರು. ಒಂದು ತೋಟದ ಪಕ್ಕದಲ್ಲೇ ಅವರ ಮನೆ ಇತ್ತು. ಆ ತೋಟ ಹೂವು ತರಕಾರಿಗಳಿಂದ ತುಂಬಿತ್ತು. ಒಂದು ದಿನ ಹೆಂಡತಿ ಆ ತೋಟದಲ್ಲಿ ರಪಂಜಲ್ ಅನ್ನೋ ತರಕಾರಿನ ನೋಡಿದ್ಲು.
ಏನು ಅಂದ್ರೆ, ಇಲ್ನೋಡಿ, ಪಕ್ಕದ್ ತೋಟದಲ್ಲಿ ರಪುನ್ಜಲ್ಗಳ್ ಬೆಳ್ದಿವೆ. ತುಂಬಾ ರುಚಿಯಾಗಿವೆ ಅನ್ಸುತ್ತೆ. ನಂಗೊಂದ್ ಸ್ವಲ್ಪ ತಂದ್ಕೊಡ್ತೀರಾ?
ಗಂಡನಿಗೆ ಭಯ ಆಯಿತು. ಯಾಕಂದ್ರೆ ಆ ತೋಟ ಒಬ್ಬ ಮಾಟಗಾತಿಗೆ ಸೇರಿದ್ದು.
ಇಲ್ಲಿ ಕೇಳು, ಆ ತೋಟ ಒಬ್ಬ ಮಾಟಗಾತಿಗೆ ಸೇರಿದ್ದು. ಅಲ್ಲಿ ಹೋಗೋದು ಅಷ್ಟು ಒಳ್ಳೇದು ಅನ್ನಿಸ್ತಿಲ್ಲ. ನನ್ನನ್ನು ನೋಡಿ ಆ ಮಾಟಗಾತಿ ಯಾವ್ದಾದ್ರೂ ಮಂತ್ರ ಹಾಕ್ಬಿಡ್ಬೋದು.
ಒಂದು ದಿನ ಹೆಂಡತಿಗೆ ಹುಷಾರ್ ತಪ್ಪಿತು. ಗಂಡ ಏನ್ ಕೊಟ್ರೂ ತಿನ್ನೋದಕ್ಕೆ ಒಪ್ತಾ ಇರ್ಲಿಲ್ಲ. ರಪಂಜಲ್ ಬೇಕು ಅನ್ನೋದೇ ಹಠ ಆಗಿತ್ತು.
ಆ ರಪುನ್ಜಲ್, ನನಗೆ ತಿನ್ನೋದಕ್ಕೆ ಅದೇ ಬೇಕು. ಅದನ್ ತಿಂದ್ರೆ ಮಾತ್ರನೇ ನನ್ ಕಾಯಿಲೆ ವಾಸಿ ಆಗೋದು.
ಗಂಡನಿಗೆ ಹೆಂಡತಿಯ ಚಿಂತೆ ಹೆಚ್ಚಾಯಿತು. ಹಾಗಾಗಿ ಆ ರಾತ್ರಿ ಧೈರ್ಯ ಮಾಡಿ ಆ ಮಾಟಗಾತಿಯ ತೋಟದೊಳಗೆ ಹೋದ.
ಆ ಆ ಮಾಟಗಾತಿ ಇಲ್ಲಿಲ್ಲ ಅನ್ಸುತ್ತೆ. ಬೇಗ ಸ್ವಲ್ಪ ರಪೆನ್ಸಲ್ಸ್ನ ಕಿತ್ಕೊಂಡು ಮನೆಗ್ ಹೋಗ್ಬಿಡ್ತೀನಿ.
ಹೆಂಡತಿಗೆ ರಪಂಜಲ್ ತುಂಬಾ ಹಿಡಿಸಿದ್ವು. ತಿಂದ ಮೇಲೆ ಎಷ್ಟು ಚೇತರಿಸಿಕೊಂಡ್ಲು ಅಂದ್ರೆ ಅವಳಿಗೆ ಇನ್ನೂ ಬೇಕು ಅನ್ನಿಸ್ತು.
ಹ್ಮ್, ಈ ರಪುನ್ಜಲ್ ತಿಂದು ನಂಗೆಷ್ಟೋ ಸಮಾಧಾನ ಆಯ್ತು. ಇಲ್ಕೇಳಿ, ನಂಗಿನ್ನೊಂದ್ ಸ್ವಲ್ಪ ತಂದ್ಕೊಡಿ.
ಗಂಡ ಇನ್ನಷ್ಟು ರಪಂಜಲ್ ತರೋದಕ್ಕೆ ಮತ್ತೆ ಮಾಟಗಾತಿಯ ತೋಟಕ್ಕೆ ಹೋದ. ಆದರೆ ಅವನಿಗೆ ಆಘಾತ ಕಾದಿತ್ತು. ಮಾಟಗಾತಿ ಅಲ್ಲೇ ಇದ್ದಳು. ಅವನನ್ನ ನೋಡಿ ಮಾಟಗಾತಿಗೆ ತುಂಬಾ ಸಿಟ್ಟು ಬಂತು.
ನೀನು ನನ್ನ ರಪನ್ಸಲ್ಸ್ನ ಕದೀತಾ ಇದ್ಯಾ? ನೀನೊಬ್ಬ ಕಳ್ಳ! ನಿನ್ಮೇಲೆ ಮಂತ್ರ ಹಾಕಿ ನಿನ್ನನ್ನ ಕಲ್ ಮಾಡ್ಬಿಡ್ತೀನಿ.
ಗಂಡನಿಗೆ ತುಂಬಾ ಭಯ ಆಯಿತು. ಭಯದಿಂದ ನಡುಗಿ ಹೋದ.
ತಪ್ಪಾಯ್ತು, ನನ್ನಿಂದ ತಪ್ಪಾಯ್ತು. ದಯವಿಟ್ಟು ಶಿಕ್ಷೆ ಕೊಡ್ಬೇಡಿ. ನನ್ ಹೆಂಡ್ತಿಗೆ ಹುಷಾರಿಲ್ಲ. ಅವಳು ಹುಷಾರಾಗ್ಲಿ ಅಂತ ಮಾತ್ರ ಈ ರಪನ್ಸಲ್ಸ್ ತಗೊಂಡ್ ಹೋದೆ. ಇದಕ್ಕೆ ಎಷ್ಟು ಬೆಲೆ ಬೇಕಾದ್ರೂ ಕೊಡ್ತೀನಿ.
ನನಗೆ ದುಡ್ಡು ಬೇಡ, ಬದ್ಲಾಗಿ ಏನ್ ಬೇಕು ಅಂತ ಹೇಳ್ತೀನಿ ಕೇಳು. ನಿನ್ ಹೆಂಡತಿ ಹುಷಾರಾದ್ಮೇಲೆ ಅವಳಿಗೆ ಮಗು ಆದಾಗ ನಾನ್ ಬಂದು ಆ ಮಗುನ ತಗೋತೀನಿ. ನೀನ್ ಕೊಡ್ಲಿಲ್ಲ ಅಂದ್ರೆ ನಿನ್ನನ್ನ ಕಲ್ಲಾಗಿ ಮಾಡ್ಬಿಡ್ತೀನಿ.
ಓಕೆ.
ಮಾಟಗಾತಿಯ ಭಯದಿಂದ ಗಂಡ ಅವಳು ಹೇಳಿದ್ದನ್ನ ಒಪ್ಪಿಕೊಂಡ. ಕಾಲ ಮುಂದೆ ಹೋಯಿತು. ಗಂಡನಿಗೆ ಮಾಟಗಾತಿಯ ಬಗ್ಗೆ ಮರೆತೇ ಹೋಯಿತು. ಅವನ ಹೆಂಡತಿ ಹುಷಾರಾದ್ಲು. ಒಂದು ದಿನ ಒಂದು ಸುಂದರ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಲು. ಮಗು ಹುಟ್ಟಿದ ತಕ್ಷಣ ಆ ಮಾಟಗಾತಿ ಬಂದೇ ಬಿಟ್ಲು.
ಮಗುನ ತಗೊಂಡ್ ಹೋಗ್ತೀನಿ. <laughs> ನಿನಗೆ ನೆನ್ಪಿದೆ ತಾನೆ, ನನ್ನ ರಪನ್ಜಲ್ಗಳಿಗೆ ಬದಲಾಗಿ ನಿನ್ನ ಮಗುನ ನನಗೆ ಕೊಡ್ತೀನಿ ಅಂತ ಹೇಳಿದ್ದೆ. ಇಲ್ಲ ಅಂದ್ರೆ ನಿನ್ನನ್ನ ಒಂದು ಕಲ್ಲು ಮಾಡ್ಬಿಡ್ತೀನಿ.
ನನಗೆ ನೆನಪಿದೆ, ನೀನು ಮಗುನ ತಗೊಂಡು ಹೋಗು.
ಮಾಟಗಾತಿ ಮಗುನ ತಗೊಂಡ್ಲು.
ನಿನ್ನ ಹೆಸರು Rapunzel. ನಿನ್ನ ಅಪ್ಪ ನನ್ನ ತೋಟದಿಂದ ಕದ್ದ ತರಕಾರಿಯ ಹೆಸರು. ನೀನು ದೊಡ್ಡೋಳಾದ್ಮೇಲೆ ನೀನು ನನ್ನ ಸೇವಕಿ ಆಗ್ತೀಯಾ. <laughs>
ಒಂದು ಎತ್ತರದ ಕೋಟೆಯಲ್ಲಿ ರಪಂಜಲ್ನ ಇರಿಸಿದ್ಲು ಆ ಮಾಟಗಾತಿ. ವರ್ಷಗಳು ಕಳೆದ್ವು. Rapunzel ಉದ್ದವಾದ ಚಿನ್ನದ ಕೂದಲಿನ ಸುಂದರ ತರುಣಿಯಾದ್ಲು. Rapunzel ಹೊರಗೆ ಬರೋದು ಅಸಾಧ್ಯವಾಗಿತ್ತು. ಆ ಕೋಟೆಗೆ ಮೆಟ್ಟಿಲೇ ಇರ್ಲಿಲ್ಲ. ಆ ಮಾಟಗಾತಿಗೋಸ್ಕರ ಕೆಲ್ಸ ಮಾಡ್ತಾ ಮಾಡ್ತಾ ಸಮಯ ಕಳೀತಿದ್ಲು. Rapunzel ಒಂಟಿಯಾಗಿದ್ಲು. ಅವಳ ಜೊತೆ ಮಾತಾಡೋಕೆ ಯಾರೂ ಇರ್ಲಿಲ್ಲ. ಯಾರಾದ್ರೂ ಕೇಳಿಸಿಕೊಳ್ಳಬಹುದೇನೋ ಅಂತ ಅವಳು ಕಿಟಕಿಯಿಂದ ನೋಡ್ತಾ ಹಾಡ್ತಾ ಇದ್ಲು.
ಹಲೋ ಹಲೋ, ನನ್ ಗೆಳೆಯ ಆಗ್ತೀಯಾ? ನನ್ಗೊಬ್ಬ ಗೆಳೆಯ ಬೇಕು. ಗೆಳೆಯ ಗೆಳೆಯ ಗೆಳೆಯ.
Rapunzel, Rapunzel, ನಿನ್ ಕೂದ್ಲನ್ನ ಕೆಳಗಡೆ ಬಿಡು, ಅದನ್ನೇ ಹತ್ಕೊಂಡು ಮೇಲ್ ಬರ್ತೀನಿ ನೋಡು.
Rapunzel ತನ್ನ ಕೂದಲನ್ನ ಇಳಿಬಿಡ್ತಿದ್ಲು. ಅದನ್ನ ಹತ್ತಿಕೊಂಡು ಮಾಟಗಾತಿ ಕೋಟೆಯ ಮೇಲೆ ಹೋಗ್ತಿದ್ಲು. ಪಾಪ Rapunzel ಆ ಮುದಿ ಮಾಟಗಾತಿಯನ್ನ ನೋಡಿಕೊಳ್ಳೋದ್ರಲ್ಲೇ ತನ್ನ ಸಮಯವನ್ನೆಲ್ಲ ಕಳೀತಿದ್ಲು.
ಪ್ರತಿದಿನ ಮಾಟಗಾತಿ ಕೋಟೆಗೆ ವಾಪಸಾಗ್ತಿದ್ಲು. ಊಟ ಮಾಡಿ ತನ್ನ ಕೆಲಸವನ್ನೆಲ್ಲ ರಪಂಜಲ್ನಿಂದ ಮಾಡಿಸ್ತಿದ್ಲು. ಒಂದು ದಿನ ಗುಣವಂತನಾದ ಸುಂದರ ರಾಜಕುಮಾರ ಕೋಟೆಯ ಹತ್ತಿರ ಬಂದ. ರಪಂಜಲ್ ಕಿಟಕಿಯಲ್ಲಿ ಹಾಡ್ತಿರೋದನ್ನ ನೋಡಿದ.
ಹಲೋ ಹಲೋ, ನನ್ ಗೆಳೆಯ ಆಗ್ತೀಯಾ? ನನ್ಗೊಬ್ಬ ಗೆಳೆಯ ಬೇಕು. ಗೆಳೆಯ ಗೆಳೆಯ ಗೆಳೆಯ.
ರಾಜಕುಮಾರನಿಗೆ ರಪಂಜಲ್ ಮೇಲೆ ತಕ್ಷಣ ಪ್ರೀತಿ ಹುಟ್ಟಿತು. ಅವಳನ್ನ ಕರಿಬೇಕು ಅಂದ್ಕೊಂಡ. ಆದರೆ ಮಾಟಗಾತಿಯನ್ನ ನೋಡಿ ಬಚ್ಚಿಟ್ಟುಕೊಂಡ. ಮಾಟಗಾತಿ ಮೇಲೆ ಹತ್ತಿ ಹೋಗೋದನ್ನ ನೋಡಿದ.
ರಪಂಜಲ್, ರಪಂಜಲ್, ನಿನ್ ಕೂದ್ಲನ್ನ ಕೆಳಗಡೆ ಬಿಡು, ಅದನ್ನೇ ಹತ್ಕೊಂಡು ಮೇಲ್ ಬರ್ತೀನಿ ನೋಡು.
ಮಾಟಗಾತಿ ಹೊರಟ ಮೇಲೆ ರಾಜಕುಮಾರ ರಪಂಜಲ್ನ ಕೂಗಿ ಕರೆದ.
Rapunzel, Rapunzel, ನಿನ್ನ ಕೂದ್ಲನ್ನ ಇಳಿಬಿಡು, ಅದನ್ನೇ ಹತ್ಕೊಂಡು ನಾನ್ ಮೇಲ್ ಬರ್ತೀನಿ ನೋಡು.
ರಾಜಕುಮಾರನನ್ನ ನೋಡಿ ರಪಂಜಲ್ಗೆ ಆಶ್ಚರ್ಯ, ಸಂತೋಷ ಎರಡೂ ಆಯಿತು. ಅವನು ಕೋಟೆ ಹತ್ತಿ ಬರೋ ಹಾಗೆ ಮಾಡಿದ್ಲು. ತುಂಬಾ ಬೇಗ ಅವರಿಬ್ಬರಲ್ಲಿ ಸ್ನೇಹ ಬೆಳೆಯಿತು. ಒಂದು ದಿನ ಅವಳಿಗೆ ತನ್ನನ್ನ ಮದುವೆಯಾಗೋಕೆ ಹೇಳಿದ.
Rapunzel, ನನ್ನ ಮದುವೆ ಆಗ್ತೀಯಾ? ನೀನ್ ಹೂ ಅಂದ್ರೆ ನಾನು ಮನೆಗೆ ಹೋಗಿ ಒಂದು ರೇಷ್ಮೆ ಏಣಿ ತಂದು ನಿನ್ನ ಇಲ್ಲಿಂದ ಕೆಳಗಿಳಿಸ್ತೀನಿ.
ಆಯ್ತು ರಾಜ್ಕುಮಾರ, ಹಾಗೆ ಆಗ್ಲಿ.
ಆಗ ಆ ರಾಜಕುಮಾರ ಏಣಿ ತರೋದಕ್ಕೆ ಹೊರಟ.
ನಾನ್ ಬೇಗ ವಾಪಸ್ ಬರ್ತೀನಿ Rapunzel. ಆ ಮಾಟಗಾತಿ ಮತ್ತೆ ಈ ಕೋಟೆಯಿಂದ ನಿನ್ನನ್ನ ದೂರ ಕರ್ಕೊಂಡು ಹೋಗ್ತೀನಿ.
ಆಯ್ತು ರಾಜ್ಕುಮಾರ, ಬೇಗ ವಾಪಸ್ ಬಂದ್ಬಿಡು.
ರಾಜಕುಮಾರ ಮತ್ತು ರಪಂಜಲ್ ತುಂಬಾ ಖುಷಿಯಾಗಿದ್ರು. ಆದ್ರೆ ಮಾಟಗಾತಿ ಅವರನ್ನ ನೋಡಿದ್ದು ಅವರಿಗೆ ಗೊತ್ತೇ ಆಗ್ಲಿಲ್ಲ.
ಹಾಗಾದ್ರೆ ರಪಂಜಲ್ ನನ್ನ ಬಿಟ್ಟು ಹೊರಟಿದಾಳೆ. ರಾಜ್ಕುಮಾರ ಅವಳನ್ನ ಕರ್ಕೊಂಡು ಹೋಗಕ್ಕೆ ಬರ್ತಿದ್ದಾನೆ. ಅವರಿಬ್ರಿಗೂ ಯಾವತ್ತೂ ಮರಿಬಾರ್ದು ಅಂತ ಪಾಠ ಕಲಿಸ್ತೀನಿ.
ರಪಂಜಲ್ಗೆ ಪಾಠ ಕಲ್ಸೋಕೆ ಅವಳ ಉದ್ದ ಕೂದಲನ್ನ ಕತ್ತರಿಸಿಬಿಟ್ಲು.
ಆ!
ಆಮೇಲೆ ಮಾಟಗಾತಿ ಮಂತ್ರ ಹಾಕಿ ರಪಂಜಲ್ನ ದೂರದ ಮರುಭೂಮಿಗೆ ಕಳಿಸ್ಬಿಟ್ಲು. ರಪಂಜಲ್ನ ಪಾರು ಮಾಡೋದಕ್ಕೆ ರಾಜಕುಮಾರ ಬಂದಾಗ,
ನನ್ನ ಪ್ರೀತಿಯ Rapunzel, ನಾನು ಮೇಲ್ ಬರೋದಕ್ಕೆ ನಿನ್ನ ಕೂದ್ಲನ್ನ ಕೆಳಗ್ ಬಿಡು.
ಮಾಟಗಾತಿ ರಪಂಜಲ್ನ ಕೂದಲನ್ನ ಇಳಿಬಿಟ್ಲು. ರಾಜಕುಮಾರ ರಪಂಜಲ್ನ ನೋಡ್ತೀನಿ ಅಂದ್ಕೊಂಡ. ಆದ್ರೆ ಕಿಟಕಿ ಒಳಗೆ ಇದ್ದಿದ್ದು ಆ ಮಾಟಗಾತಿ.
ಹಲೋ,
ಹಾ,
ಆ ಕ್ರೂರ ಮಾಟಗಾತಿ ರಾಜಕುಮಾರನನ್ನ ಕೆಳಗೆ ತಳ್ಳಿದಳು.
ಹೋಗಿ ಬೀಳು.
ರಾಜಕುಮಾರ ಕೆಳಗೆ ಬಿದ್ದಾಗ ಒಂದು ಮುಳ್ಳಿನ ಪೊದೆಗೆ ಅವನ ಮುಖ ತಾಕಿ ಅವನ ಕಣ್ಣಿಗೆ ಚುಚ್ಚಿ ಕುರುಡನಾದ.
ಆ ಆ ಆ ನನ್ ಕಣ್ಣು, ನನ್ಗೇನು ಕಾಣ್ತಾನೆ ಇಲ್ಲ.
ಪಾಪ ರಪಂಜಲ್ ಮರುಭೂಮಿಯಲ್ಲಿ ಕಳೆದು ಹೋದ್ಲು. ಹಸಿವು, ಬಾಯಾರಿಕೆ, ದಿಕ್ಕು ದೆಸೆಯಿಲ್ದೇ ಇದ್ದಳು. ರಪಂಜಲ್ ಎಲ್ಲಿ ಅಂತ ತಿಳಿದೆ ರಾಜಕುಮಾರ ಅಲೆದಾಡಿದ. ಕೆಲವು ತಿಂಗಳು ಆದ್ಮೇಲೆ ರಾಜಕುಮಾರ ಮತ್ತು ರಪಂಜಲ್ ಒಂದೇ ಜಾಗಕ್ಕೆ ಬಂದ್ರು.
ಹಲೋ ಹಲೋ, ನನ್ ಗೆಳೆಯ ಆಗ್ತೀಯಾ? ನನ್ಗೊಬ್ಬ ಗೆಳೆಯ ಬೇಕು. ಗೆಳೆಯ ಗೆಳೆಯ ಗೆಳೆಯ.
Rapunzel, Rapunzel, ನನ್ನ ಪ್ರೀತಿಯ Rapunzel, ನೀನ್ ಎಲ್ಲಿದ್ದೀಯಾ?
ನನ್ ರಾಜ್ಕುಮಾರ, ನಿನ್ನ ನೋಡಿ ತುಂಬಾ ಖುಷಿ ಆಯ್ತು.
ರಾಜಕುಮಾರನನ್ನ ನೋಡಿ ರಪಂಜಲ್ ಆನಂದ ಬಾಷ್ಪ ಸುರಿಸಿದ್ಲು. ಅವಳ ಕಣ್ಣೀರು ರಾಜಕುಮಾರನ ಕಣ್ಣೊಳಗೆ ಹೋಗಿ ಅವನಿಗೆ ಕಣ್ಣು ಕಾಣೋ ಹಾಗಾಯ್ತು.
Rapunzel, ನನ್ಗೆ ನೀನು ಕಾಣಿಸ್ತಾ ಇದ್ದೀಯಾ?
Rapunzel ಮತ್ತು ರಾಜಕುಮಾರ ಅವನ ಅರಮನೆಗೆ ಹೋಗಿ ಮದುವೆ ಮಾಡ್ಕೊಂಡು ಸುಖವಾಗಿ ಜೀವನ ನಡೆಸಿದರು.